ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. Welcome to my Banashankari studio channel. ನೋಡಿ ಫ್ರೆಂಡ್ಸ್, ನಾನು ಬೆಳಗ್ಗೆ ಇವತ್ತು ತಿಂಡಿಗೆ ಬಿಸಿಬೇಳೆಬಾತ್ ಮಾಡ್ತಾಯಿದ್ದೆ. ಹಾಗೆ ನಿಮಗೂ ಶೇರ್ ಮಾಡೋಣ ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ಇದಕ್ಕೇನು ಬೇಡ್ರಿ, ಒಂಚೂರು ಒಂದು ಈರುಳ್ಳಿ ಹೆಚ್ಕೊಳ್ರಿ, ಒಂದು ಟೊಮೊಟೊ ಹಣ್ಣು ಹೆಚ್ಕೊಳ್ರಿ, ಒಂದು ಕ್ಯಾರೆಟ್ ರೀ, ಮತ್ತು ಹಸಿ ಬಟಾಣಿ ರೀ, ಒಂದು ಸ್ವಲ್ಪ ಚಿಲ್ಲಿ ಪೌಡ್ರಿ, ಒಂದು ಸ್ವಲ್ಪ ಬಿಸಿಬೇಳೆಬಾತ್ ಪೌಡ್ರು, ಮತ್ತು ಒಂದು ಬಟ್ಲ ಅಕ್ಕಿ ರೀ. ನೀವು ಒಂದು ಬಟ್ಲ ಅಕ್ಕಿಗೆ ಮುಕ್ಕಾಲು ಬಟ್ಲ ಅಕ್ಕಿಗೆ ರೀ ಅರ್ಧ ಬಟ್ಲ ಹೆಸ್ರುಬೇಳೆ ತೊಗೋಬೇಕ್ರಿ, ಮತ್ತು ಸ್ವಲ್ಪ ಹುಣಸೆ ಹಣ್ಣು ರೀ. ಇಷ್ಟೇ ರೀ ಇದಕ್ಕೆ ಬೇಕಾಗಿರೋದು. ಹೀಗೆ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ನೋಡಿರಿ. ಇವಾಗ ನಾನು ಕುಕ್ಕರಿಗೆ ಎಣ್ಣೆ ಹಾಕಿ ಗ್ಯಾಸ್ ಮೇಲೆ ಇಟ್ಟಿದ್ದೀನಿ ರೀ. ಇವಾಗ ಕುಕ್ಕರ್ನಲ್ಲಿ ಎಣ್ಣೆ ಕಾದ್ಮೇಲೆ ಅದಕ್ಕೆ ಒಂದು ಪಲಾವ್ ಎಲೆ ಹಾಕ್ಬೇಕ್ರಿ. ಪಲಾವ್ ಎಲೆ ಹಾಕಿ ಆಮೇಲೆ ಅದಕ್ಕೆ ಜೀರಿಗೆ ಮತ್ತು ಸಾಸಿವೆ ಹಾಕಿ ಸಿಡಿದ ನಂತರ ಸ್ವಲ್ಪ ಹಸಿ ಬಟಾಣಿ ತೊಗೊಂಡಿರ್ತೇವಲ್ಲ ರೀ, ಅದನ್ನು ಹಾಕ್ಬೇಕ್ರಿ. ಮತ್ತು ಎಲ್ಲದನ್ನು ನೀವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕ್ರಿ. ಈಗ ನೋಡಿರಿ, ಪಲಾವ್ ಎಲೆ ಹಾಕಿದ್ದೀನಿ ರೀ. ಅದಕ್ಕೆ ಸ್ವಲ್ಪ ಜೀರಿಗೆ ಮತ್ತು ಸಾಸಿವೆ ಹಾಕ್ಕೋಬೇಕ್ರಿ. ಇವಾಗ ಅದು ಸಿಡಿದ ನಂತರ ನೀವು ಹಸಿ ಬಟಾಣಿ ಹಾಕ್ಕೊಂಡು, ಹಸಿ ಬಟಾಣಿ ಎಲ್ಲ ವೆಜಿಟೇಬಲ್ ಏನು ಹೆಚ್ಚಿರ್ತೇವಲ್ಲ ರೀ, ಅದನ್ನು ಎಲ್ಲದಕ್ಕೂ ಹಾಕಿಬಿಟ್ಟು ಎಲ್ಲ ಮಿಕ್ಸ್ ಮಾಡ್ಕೊಳ್ರಿ. ನೋಡಿರಿ, ಇವಾಗ ಎಲ್ಲ ತರಕಾರಿ ನಾನು ಹಾಕಿದ್ದೀನಿ ರೀ. ಚೆನ್ನಾಗಿ ಫ್ರೈ ಮಾಡ್ಕೊಳ್ರಿ. ಸ್ವಲ್ಪ ಕರಿಬೇವು ಆವಾಗಲೇ ಹಾಕಿಬಿಡಿ ಫ್ರೆಂಡ್ಸ್, ಕೊತ್ತಂಬರಿ ಲಾಸ್ಟಿಗೆ ಹಾಕ್ಕೊಂಡ್ರೂ ನಡೀತೈತಿ. ಇವಾಗ ನೋಡಿರಿ, ಇದನ್ನು ಫ್ರೈ ಮಾಡ್ಕೊಳ್ರಿ. ಇದಕ್ಕೆ ಸ್ವಲ್ಪ ಅರಿಶಿನ ಹಾಕ್ಕೊಳ್ರಿ, ಸ್ವಲ್ಪನೇ ಅರಿಶಿನ ಹಾಕ್ಕೊಳ್ರಿ. ಮತ್ತು ಅದನ್ನು ಇನ್ನೊಂದು ಸಲ ಫ್ರೈ ಮಾಡಿಕೊಂಡು ಅದಕ್ಕೆ ರೀ 1.5 ಚರಿಗೆ ನೀರು ಹಾಕ್ಬೇಕ್ರಿ. ಒಂದು ಚಂಬಿಂದ ಒಂದು ಚಂಬು ಹಾಕಿರಿ, ಆಮೇಲೆ ಅರ್ಧ ಚಂಬು ನೀರು ಹಾಕ್ಬೇಕ್ರಿ. ನೋಡಿರಿ, ಫ್ರೈ ಆದಮೇಲೆ ಅದಕ್ಕೆ ನೀರು ಹಾಕ್ತೇವೆ ರೀ. ನೀರು ಹಾಕಿಬಿಟ್ಟು ಅದು ಚೆನ್ನಾಗಿ ಕುದಿಬೇಕ್ರಿ. ನೀರು ಹಾಕಿ ಕುದಿಸಿದ ನಂತರ ಸ್ವಲ್ಪ ಚಿಲ್ಲಿ ಪೌಡ್ರ್ ಇರ್ತೈತಲ್ಲ ರೀ, ಚಿಲ್ಲಿ ಪೌಡ್ರ್ ಹಾಕ್ಕೋಬೇಕ್ರಿ. ಮತ್ತು ಆವಾಗಲೇ ನಾವೇನು ಬಿಸಿಬೇಳೆಬಾತ್ ಪೌಡ್ರ್ ತೊಗೊಂಡಿದ್ವಲ್ಲ ರೀ, ಅದನ್ನು ಆವಾಗಲೇ ಹಾಕ್ಬೇಕ್ರಿ. ಒಂದು ಸ್ವಲ್ಪ ಉಪ್ಪು ಹಾಕ್ಬೇಕ್ರಿ. ನೋಡಿರಿ, ಈಗ ನಾ ಚಿಲ್ಲಿ ಪೌಡ್ರು ಮತ್ತು ಬಿಸಿಬೇಳೆಬಾತ್ ಪೌಡ್ರ್ ಹಾಕಿದ್ರಿ. ನೆಕ್ಸ್ಟ್ ಇದನ್ನು ಸರಿಯಾಗಿ ಕಲಿಸ್ಕೊಂಡ್ರಿ. ಸ್ವಲ್ಪ ಇದಕ್ಕೆ ಉಪ್ಪು ಹಾಕ್ಕೋಬೇಕ್ರಿ. ನೋಡಿರಿ, ನಿಮ್ಗೆ ಎಷ್ಟು ಅನುಕೂಲ ಅಷ್ಟು ಉಪ್ಪು ಹಾಕ್ಕೊಳ್ರಿ.
ಆಮೇಲೆ ಇದನ್ನು ಕುದಿಯೋಕೆ ಬಿಟ್ಬಿಡಿ. ಕುದ್ದಾದ್ಮೇಲೆ ರೀ ನಾವು ಆಮೇಲೆ ಏನು ತೊಳ್ಕೊಂಡಿರ್ತೇವಲ್ಲ ರೀ ಅಕ್ಕಿ ಮತ್ತು ಹೆಸ್ರುಬೇಳೆನ ಅದಕ್ಕೆ ಹಾಕ್ಕೊಂಬಿಡ್ಬೇಕ್ರಿ. ಉಪ್ಪು ಹಾಕ್ಕೊಂಡು ಅದಕ್ಕೆ ಅಕ್ಕಿ ಮತ್ತು ಹೆಸ್ರುಬೇಳೆನ ಹಾಕ್ಕೊಂಡು ಅದನ್ನು ನೀವು ಒಂದೆರಡು ವಿಷಲ್ ಹೊಡೆಸ್ಬೇಕ್ರಿ. 2 ವಿಷಲ್ ಹೊಡೆಸಿ ಈಗ ನೋಡಿರಿ, ನಾನು ಅದು ಆಗಲೇ ತೊಳ್ಕೊಂಡಿದ್ದಂಥ ಹುಣಸೆ ರಸ ಮತ್ತು ಅಕ್ಕಿ ಇರುತ್ತಲ್ರಿ, ಅಕ್ಕಿ ಹೆಸ್ರುಬೇಳೆನ ಅದಕ್ಕೆ ಹಾಕ್ಬೇಕ್ರಿ. ಹಾಕಿ ನೀವು 2 ವಿಷಲಂತೂ ಹೊಡೆಸ್ಬೇಕ್ರಿ ಅದನ್ನು. ನೋಡಿರಿ, ಇವಾಗ ನಾನು ಅದು ತೊಳ್ಕೊಂಡಿದ್ನಲ್ರಿ ಹೆಸ್ರುಬೇಳೆ ಮತ್ತು ಅಕ್ಕಿನ ಅದಕ್ಕೆ ಹಾಕ್ತಿದ್ದೇನೆ ನೋಡಿರಿ. ಎರಡನ್ನೂ ಹಾಕಿ ಸರಿಯಾಗಿ ಮಿಕ್ಸ್ ಮಾಡಿ ಕಲಿಸ್ಬೇಕು ಫ್ರೆಂಡ್ಸ್. ಆಮೇಲೆ ಅದನ್ನು ನೀವು 2 ವಿಷಲ್ ಆಗೋವರೆಗೂ ಬೇಯೋಕ್ಕಿಟ್ಬಿಡಿ. 2 ವಿಷಲ್
ಆದಮೇಲೆ ಅದನ್ನು ನೀವು ಸರಿಯಾಗಿ ಕಲಸಿ ನೆಕ್ಸ್ಟ್ ಫ್ರೆಂಡ್ಸ್ ಅದಕ್ಕೆ ಮುಚ್ಚಳ ಮುಚ್ಚಿ 2 ವಿಷಲ್ ಹೊಡೆಸಿದ ನಂತರ ಇವಾಗ ಹೇಗಾಗಿದೆ ಅಂತ ತೋರಿಸ್ತೀನಿ ನೋಡಿರಿ. ನೋಡಿರಿ, ಇವಾಗ ಬಿಸಿಬೇಳೆಬಾತ್ ರೆಡಿ ಆಗೈತ್ರಿ. ಆಯ್ತಾ ನೋಡಿರಿ, ಎಷ್ಟು ಚೆನ್ನಾಗಿ ಬಂದೈತೆ ಫ್ರೆಂಡ್ಸ್. ನಾವು ಹೇಗೆ ಮಾಡ್ತೀವಿ ಅಂತ ನಿಮಗೆ ತೋರಿಸಿದ್ದೀವಿ, ನಿಮಗೂ ಚೆನ್ನಾಗಿ ಬರುತ್ತೆ, ನೀವು ಮಾಡ್ತೀರಾ ಫ್ರೆಂಡ್ಸ್. ಆದರೆ ನಮ್ಮ ಕಡೆ ನಾವು ಹೇಗೆ ಮಾಡ್ತೀವಿ ಅಂತ ತೋರಿಸಿದ್ದೀವಿ. ಈಗ ನೋಡಿ ಫ್ರೆಂಡ್ಸ್, ಬಿಸಿಬೇಳೆಬಾತ್ ರೆಡಿ ಆಗೈತ್ರಿ. ಸರ್ವ್ ಮಾಡಿದ್ದೀನಿ ರೀ. ಮತ್ತು ಇದಕ್ಕೆ ಗುಳಿಗೆ ಸೇವ್ ಹಾಕ್ಕೊಂಡೇವಿ ನೋಡಿರಿ. ಗುಳಿಗೆ ಸೇವ್ ನಾವು ಮನ್ಯಾಗ ಮಾಡ್ಕೊತೇವೆ ರೀ. ಈ ಥರ ಮನ್ಯಾಗ ಮಾಡ್ಕೊತೇವೆ, ಇಟ್ಕೊಂಡಿರ್ತೇವೆ ರೀ. ಈಗ ರೆಡಿ ಆಯ್ತು ನೋಡಿರಿ ಬಿಸಿಬೇಳೆಬಾತ್. ಬನ್ನಿ ಫ್ರೆಂಡ್ಸ್, ಎಲ್ಲರೂ ಬಿಸಿಬೇಳೆಬಾತ್ ತಿನ್ನೋಣ. ನೀವು ಮಾಡಿ ಹೇಗಿದೆ ಅಂತ ಹೇಳ್ರಿ. ಏನಾದರೂ ತಪ್ಪಿದ್ರೆ ಕ್ಷಮಿಸ್ರಿ. ಇಷ್ಟೇ ರೀ ಕೇಳ್ಕೊಳ್ಳೋದು. ಮತ್ತೆ ಮುಂದಿನ ರೆಸಿಪಿಯೊಂದಿಗೆ ನಾನು ನಿಮಗೆ ಸಿಗ್ತೇನೆ ರೀ. ನಾ ಯೂಟ್ಯೂಬ್ ಚಾನಲ್ ಹೊಸದಾಗಿ ಶುರು ಮಾಡೇನಲ್ರಿ, ಸ್ವಲ್ಪ ತಪ್ಪಿದ್ರೆ ಕ್ಷಮಿಸ್ರಿ.